ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಒಂದು ದೃಶ್ಯ ನನ್ನ ಇಡೀ ಅಂತಃಕರಣವನ್ನು ಕಲಕಿ ಹಾಕಿಬಿಡ್ತು. ನನಗೆ ಗೊತ್ತಿಲ್ಲದೆ ನನ್ನ ಕಣ್ಣಾಲೆಗಳು ತುಂಬಿಕೊಂಡವು, ಕಣ್ಣುಗಳು ಕಡಲಾದವು. ಆಕೆ ಎಷ್ಟೊಂದು ರೋಧಿಸ್ತಾ ಇರಬಹುದು ಈ ಸಂದರ್ಭದಲ್ಲಿ ಅಂತ ಗೊತ್ತಾಗಿ ಹೃದಯ ಹಿಂಡಿ ಹಾಕಿದಂಗಾಯಿತು. ನಮಗೆ ಸಂಬಂಧವಿರಲಾರ್ದಂಥ ವಿಚಾರ, ಯಾವುದೋ ದೇಶದಲ್ಲಿ ನಡೆದಂಥ ವಿದ್ಯಮಾನ. ಆದರೆ ನಮ್ಮ ಮತ್ತು ಅವರ ಸ್ಥಿತಿ ಅದೇ ಅಸಹಾಯಕ ಸ್ಥಿತಿಯಲ್ಲಿದೆಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ತಳಕು ಹಾಕಿಕೊಂಡಾಗ ಎಂಥ ವಿಪತ್ತಿನಿಂದ ನಾವು ಪಾರಾದ್ವಿ ಅಂತ ಅನ್ನಿಸ್ತದೆ. ಅಳ್ತಾ ಇರುವಂಥ ಹೆಣ್ಣುಮಗಳ ಹೆಸರು MARINE LE PEN ಅಂತೇಳಿ. ಸರಿಯಾಗಿ ಚುನಾವಣೆ ನಡೆದು ಯಾವುದೇ ರೀತಿಯ ಸಂಚುಗಾರಿಕೆ ಆಗದೆ ಹೋಗಿದ್ರೆ ಈಕೆ ಫ್ರಾನ್ಸ್ನ ಪ್ರಧಾನಮಂತ್ರಿ ಆಗಬೇಕಾಗಿತ್ತೀಗ. ಮೊದಲನೇ ಹಂತದಲ್ಲಿ ಗೆದ್ದ ಆಗಿ ಹೋಗಿತ್ತು. ಕೇವಲ ಮತ್ತು ಕೇವಲ ಎಡಚರರಿಂದಾಗಿ, ಕೇವಲ ಮತ್ತು ಕೇವಲ ಮುಸಲ್ಮಾನರ ಓಲೈಕೆಯಿಂದಾಗಿ, ಕೇವಲ ಮತ್ತು ಕೇವಲ ನುಸುಳುಕೋರರನ್ನು ಆಮಿಷ ಒಡ್ಡಿ ಮತ ಹಾಕಿಸಿಕೊಂಡ ಏಕಮೇವ ಕಾರಣದಿಂದಾಗಿ ಈಕೆ ರಾಷ್ಟ್ರವಾದವನ್ನು ನಂಬಿದಂಥ ಈಕೆ ಸೋಲಬೇಕಾಯಿತು. ಆ ರೀತಿಯಾದಂಥ ಷಡ್ಯಂತ್ರ ಮಾಡಿದಂಥ ಮುಸಲ್ಮಾನರನ್ನು ಓಲೈಸಿದಂಥ ಎಡಚರರು ಮತ್ತು ಸೆಂಟ್ರಿಸ್ಟ್ಗಳು ಗೆಲ್ಲುವಂತಾಯಿತು. ಸೇಮ್ ಟು ಸೇಮ್ ಭಾರತದಲ್ಲಿ ಆದಂಥ ಸ್ಥಿತಿ. ಆಕೆ ಮಾಡಿದ ತಪ್ಪೇನು? ರಾಷ್ಟ್ರವಾದವನ್ನು ಅಲ್ಲಿಯ ಜನರಿಗೆ ಹೇಳಿದ್ದ. ಆಕೆ ಮಾಡಿದ ತಪ್ಪೇನು? ಈ ರೀತಿ ನುಸುಳುಕೋರರು ಬಂದು ನಮ್ಮ ದೇಶದ ಸವಲತ್ತನ್ನು ಲೂಟಿ ಹೊಡಿತಾ ಇದ್ದಾರೆ, ಇದಕ್ಕೊಂದು ತಡೆಯನ್ನು ಒಡ್ಡೋಣ ಅಂತ ಹೇಳಿದ್ದ. ಆಕೆ ಮಾಡಿದ ತಪ್ಪೇನು? ಮುಸಲ್ಮಾನ ಮತಾಂಧರು ನಮ್ಮ ದೇಶದಲ್ಲಿ ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಕಡಿವಾಣ ಹಾಕೋಣ ಅಂತ ಹೇಳಿದ್ದ. ಒಂದು ವ್ಯಂಗ್ಯ ಚಿತ್ರ ಹಾಕಿದ್ದಕ್ಕಾಗಿ ಶಿರ ಕತ್ತರಿಸಿದಂಥ ಮತಾಂಧರಿರುವಂಥ ಫ್ರಾನ್ಸ್, ಒಬ್ಬ ಶಿಕ್ಷಕಿಯನ್ನು ಶಿರಚ್ಛೇದ ಮಾಡಿದಂಥ ಫ್ರಾನ್ಸ್, ಒಬ್ಬ ಪೊಲೀಸು ಯಾಕೆ ಈ ರೀತಿ ಮಾಡ್ತಾ ಇದೆಯಾ ಅಂತ ಕೇಳಿದ್ದಕ್ಕೆ ಅರಾಜಕತೆಯನ್ನು ಎಬ್ಬಿಸಿ ದಾಂಧಲೆ ಮಾಡಿದಂಥ ಫ್ರಾನ್ಸ್. ಯಾರಿಂದ? ಅಲ್ಲಿಯ ಪ್ರಜೆಗಳಿಂದ ಅಲ್ಲ, ಅಲ್ಲಿ ನುಸುಳಿಕೊಂಡು ಬಂದು ಅಲ್ಲಿ ಅಸಲನ್ಸ್ ಅಂತಾಗಿ ಈ ರೀತಿ ವಲಸಿಗರಾಗಿ ಬಂದು ದೇಶವನ್ನು ಆಕ್ರಮಿಸಿಕೊಂಡಿರುವಂಥ ಬರ್ಬರತೆಯನ್ನು ಮೆರಿತಾ ಇರುವಂಥ ಕ್ಷಣದಲ್ಲಿ ದೇಶಕ್ಕಾಗಿ ದುಡಿದಂಥ ಹೆಣ್ಮಗಳು. ಯಾಕೆ ಇದನ್ನು ಮತ್ತೆ ಮತ್ತೆ ಪ್ರಸ್ತಾಪಿಸ್ತಾ ಇದ್ದೀನಿ ಅಂದರೆ, ಇವತ್ತಿನ ದಿವಸ ಅಂದರೆ ನಿನ್ನೆ ರಷ್ಯಾದಲ್ಲಿ ನರೇಂದ್ರ ಮೋದಿ ಅವರಿಗೆ ಸರ್ವೋಚ್ಚ ನಾಗರಿಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ VladimirPutin ಅವರು. ಇದು ಭಾರತಕ್ಕೆ ಸಂದ ಗೌರವ, ಭಾರತದ 140 ಕೋಟಿ ಪ್ರಜೆಗಳಿಗೆ ಸಲ್ಲುವಂಥ ಗೌರವ ಅಂತ ನರೇಂದ್ರ ಮೋದಿ ಅವರು ಅಲ್ಲಿ ಮಾಸ್ಕೋದಲ್ಲಿ ಕುತ್ಕೊಂಡು ಹೇಳ್ತಾರೆ. ಜಗತ್ತಿನ ಯಾವುದೇ ಭಾಗದಲ್ಲಿದ್ದರೂ ತುಡಿತಾ ಇರೋದು ಭಾರತ ದೇಶದ ಜನತೆಗಾಗಿ ನರೇಂದ್ರ ಮೋದಿ ಅನ್ನುವುದನ್ನು ನಾವು ಮರಿಬಾರದು.
ಇಲ್ಲಿವರೆಗೂ ಯಾವ ಭಾರತೀಯ ಪ್ರಧಾನಮಂತ್ರಿಗೂ ದಕ್ಕಲಾರದಂಥ ಪ್ರಶಸ್ತಿ ಇದು. Order of the Saint Andrew ಅಂತ ಪ್ರಶಸ್ತಿ ಹೆಸರು, ಸರ್ವೋಚ್ಚ ನಾಗರಿಕ ಪ್ರಶಸ್ತಿ. ರಷ್ಯಾದ ವ್ಲಾಡಿಮಿರ್ ಪುಟಿನ್ ಅವರು ನರೇಂದ್ರ ಮೋದಿಗೆ ಕೊಟ್ಟಿದ್ದಾರೆ. ಎಂಥ ಭಾಗ್ಯ ಭಾರತ ದೇಶದ್ದು ಅನ್ನೋದನ್ನು ಆಲೋಚನೆ ಮಾಡಿ. ಎಂಥದೊಂದು ಗೌರವಕ್ಕೆ ಭಾರತ ದೇಶ ಭಾಜನಾಗಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರೆ? ಯಾವುದೋ ಮರ್ಜಿ ಹಿಡಲಿಕ್ಕಾಗಿ ಕೊಟ್ಟದ್ದಲ್ಲ, ಯಾವುದೋ ಲಾಭವನ್ನು ಪಡೆಯಲಿಕ್ಕಾಗಿ ವ್ಯಾವಹಾರಿಕವಾಗಿ ಕೊಟ್ಟದ್ದಲ್ಲ. ನಿನ್ನ ವಿದೇಶಾಂಗ ನೀತಿ, ಸ್ವತಂತ್ರ ವಿದೇಶಾಂಗ ನೀತಿ ಜಗತ್ತಿಗೆ ಮಾದರಿಯಾಗಿದೆ, ಆದ್ದರಿಂದ ನಿನಗೆ ಸರ್ವೋಚ್ಚ ನಾಗರಿಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅಂತ ಕೊಟ್ಟಂಥದ್ದು. ಹಾಗಂತ ಹೊಗಳಿ ಅಟ್ಟಕ್ಕೇರಿಸಿ ಹೊನ್ನಶೂಲಕ್ಕೇರಿಸಿ ನರೇಂದ್ರ ಮೋದಿ ಅಲ್ಲಿಂದ ಬರಲಿಲ್ಲ. ರಷ್ಯಾದಲ್ಲಿ ವ್ಲಾಡಿಮಿರ್ ಪುಟಿನ್ ಎದುರುಗಡೆ ಕೂತ್ಕೊಂಡು ನರೇಂದ್ರ ಮೋದಿ ಹೇಳಿದರು ಏನಂತ? ಬಾಂಬ್ ಬಂದೂಕುಗಳ ಭೋರ್ಗರೆತದ ಮಧ್ಯೆ ಶಾಂತಿಯ ಸ್ಥಾಪನೆ ಸಾಧ್ಯವಿಲ್ಲ ಅಂತ ಹೇಳಿದರು. ಬಾಂಬ್ ಬಂದೂಕು ಇವುಗಳ ಭೋರ್ಗರೆತದ ಮಧ್ಯೆ, ಗುಂಡಿನ ಸದ್ದಿನ ಮಧ್ಯೆ ಶಾಂತಿ ಸ್ಥಾಪನೆ ಸಾಧ್ಯವಿಲ್ಲ ಅಂತ ಹೇಳಿ ಬಂದರು. ಯುದ್ಧವನ್ನು ನಿಲ್ಲಿಸಿ ಅಂತ ಪರೋಕ್ಷವಾಗಿ ಹೇಳಿ ಬಂದರು. ನೀವು ಮಾಡ್ತಾ ಇರೋದು ಸರಿ ಅಂತ ಹೇಳಿಲ್ಲ. ನೀವೇನು ಉಕ್ರೇನ್ ವಿರುದ್ಧ ಯುದ್ಧ ಸಾರಿದಿರಲ್ಲ, ಸರಿಯಾದ ಕೆಲಸ ಅಂತ ಹೇಳಿ ಶಬಾಷ್ಗಿರಿ ಕೊಟ್ಟು ಬರಲಿಲ್ಲ, ವಿದೂಷಕ ಕೆಲಸ ಮಾಡಲಿಲ್ಲ. ತನಗೇನ ಅನಿಸಿದೆಯೋ ಅದನ್ನೇ ಹೇಳಿದರು. ಈ ಹಿಂದೆಯೂ ಶೃಂಗಸಭೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಮೊಟ್ಟ ಮೊದಲ ಬಾರಿಗೆ ವ್ಲಾಡಿಮಿರ್ ಪುಟಿನ್ ಅವ್ರಿಗೆ ಹೇಳಿದರು, ಇದು ಯುದ್ಧದ ಸಮಯವಲ್ಲ ಅಂತ. ಹಾಗೆ ಹೇಳಲಿಕ್ಕೆ ತಾಕತ್ತು ಬೇಕು. ಎಷ್ಟು ಜನ ರಾಜಕಾರಣಿಗಳಿಗೆ ಈ ರೀತಿ ಎದುರುಗಡೆ ಕೂತ್ಕೊಂಡು ಈ ರೀತಿ ಮಾತನಾಡುವ ತಾಕತ್ತಿದೆ? ಭಾರತ ದೇಶದಲ್ಲಿ ಷಡ್ಯಂತ್ರ ಮಾಡುವುದು ಭಾಳ ಚೆನ್ನಾಗಿ ಗೊತ್ತಿದೆ ಅವರಿಗೆ, ಪಿತೂರಿ ಮಾಡುವುದೇ ಗೊತ್ತಿದೆ, ಟಕಾಟಕ್ ಟಕಾಟಕ್ ಅಂತ ಭಾಷಣ ಮಾಡಲಿಕ್ಕೆ ಗೊತ್ತಿದೆ. ಆದರೆ ಒಂದು ಬಲಿಷ್ಠ ರಾಷ್ಟ್ರದ ಎದುರು ಕೂತ್ಕೊಂಡು ಯುದ್ಧ ಸರಿಯಲ್ಲ ಅಂತ ಹೇಳೋದಿದೆಯಲ್ಲ, ಅದಕ್ಕೆ ಧಾರ್ಷ್ಟ್ಯ ಬೇಕು. ಎಲ್ಲರಿಗೂ ಸಾಧ್ಯವಿಲ್ಲ, ಎದೆಗಾರಿಕೆ ಬೇಕು. ನರೇಂದ್ರ ಮೋದಿಗೆ ಇದೇನು ಮೊದಲೇ ಬಾರಿಗೆ ಸರ್ವೋಚ್ಚ ನಾಗರಿಕ ಪ್ರಶಸ್ತಿ ಅಲ್ಲ. ಆತ 2014ರಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿ ಆದರೂ ಮೊದಲೇ ಬಾರಿಗೆ ಒಂದು ರಾಜ್ಯದ ಮುಖ್ಯಮಂತ್ರಿ ದೇಶದ ಪ್ರಧಾನಮಂತ್ರಿ ಆದರು. ಎಂಥ ಮಜಾ ನೋಡ್ರಿ ನಮ್ಮದು, ಎಂಥ ಸೊಬಗು, ಪ್ರಜಾಪ್ರಭುತ್ವದ ಸೊಬಗು ಹೇಗಿದೆ. ಅದಾದ ಮೇಲೆ ನಿರಂತರವಾಗಿ ಈ ರೀತಿ ಬೇರೆ ಬೇರೆ ರಾಷ್ಟ್ರಗಳವ್ರು ಕೊಡ್ತಾ ಬರ್ತಾರೆ. ಒಂದು 4-5 ಉದಾಹರಣೆಗಳನ್ನು ಹೇಳ್ತೇನೆ ನಿಮಗೆ. ಮೊಟ್ಟ ಮೊದಲು ಕೊಟ್ಟಿರುವ ದೇಶ ಯಾವುದು ಅಂತ ಕೇಳಬೇಕು ನೀವು. ಇವತ್ತೇನು ನಮ್ಮ ದೇಶದಲ್ಲಿ ಮುಸಲ್ಮಾನರು ನರೇಂದ್ರ ಮೋದಿ ಅವ್ರನ್ನ ದೂರ ಇಡ್ಲಿಕ್ಕೋಸ್ಕರ ಓಟ್ ಹಾಕಿದ್ರಲ್ಲ, ಅಂಥದ್ದೊಂದು ಕಟ್ಟ ಮುಸಲ್ಮಾನ ರಾಷ್ಟ್ರ ಸೌದಿ ಅರೇಬಿಯಾ ಮೊಟ್ಟ ಮೊದಲೇ ಬಾರಿಗೆ 2016ರಲ್ಲಿ ಕೊಡುತ್ತೆ Order of the Abdul Aziz ಅಂತೇಳಿ ಸರ್ವೋಚ್ಚ ನಾಗರಿಕ ಪ್ರಶಸ್ತಿ ಸೌದಿ ಅರೇಬಿಯಾದಲ್ಲಿ. ಮಾತು ಮಾತಿಗೂ ಇವರೆಲ್ಲ ಕುರಾನು ಅಂತ ಹೇಳ್ತಾರಲ್ಲ, ಮಾತು ಮಾತಿಗೂ ಇಸ್ಲಾಂ ಅಂತ ಹೇಳ್ತಾರಲ್ಲ, ಮೂಲಭೂತವಾದವನ್ನು ಮಂಡಿಸ್ತಾರಲ್ಲ, ಮುಸಲ್ಮಾನರ ಓಲೈಕೆ ಮಾಡುವಂಥ ವಿಪಕ್ಷಗಳಿದಾವಲ್ಲ, ಇದನ್ನು ನೆನೆಸ್ಕೋಬೇಕು. 2016ರಲ್ಲಿ ನರೇಂದ್ರ ಮೋದಿಗೆ ಯಾವುದೋ ಸೆಕ್ಯುಲರ್ ರಾಷ್ಟ್ರ ಕೊಟ್ಟದ್ದಲ್ಲ, ಮೊದಲು ಇಸ್ಲಾಂ ಕಟ್ಟರ್ ಇಸ್ಲಾಂ ರಾಷ್ಟ್ರ ನರೇಂದ್ರ ಮೋದಿ ಅವರಿಗೆ ಸರ್ವೋಚ್ಚ ನಾಗರಿಕ ಪ್ರಶಸ್ತಿಯನ್ನು ಕೊಟ್ಟದ್ದು. ಅದಾದ ಮೇಲೆ ಕೊಟ್ಟ ರಾಷ್ಟ್ರ ಯಾವುದು ಅಂತ ಕೇಳಬೇಕು ನೀವು. ಅದಾದ ಮೇಲೆ ಅಫ್ಘಾನಿಸ್ತಾನ್ ಕೊಡುತ್ತೆ ಸರ್ವೋಚ್ಚ ನಾಗರಿಕ ಪ್ರಶಸ್ತಿ, ಗಾಜಿ ಅಮೀರ್ ಪ್ರಶಸ್ತಿ ಅಂತ ಕೊಡುತ್ತೆ. ಮುಂದೆ ಕೊಟ್ಟಂಥ ದೇಶ ಯಾವುದು? ಇದನ್ನು ಬೇರೆ ಯಾರು ಹೇಳಬಾರ್ದು ನೀವು, ಇದನ್ನು ಈ AIMIM ಇದಾರಲ್ಲ ಆ ಪುಣ್ಯಾತ್ಮನಿಗೆ ಹೇಳಬೇಕು, ಹೈದರಾಬಾದಿನ ಸಂಸದ ಅಂತ ಹೇಳ್ಕೊಂಡು. ಆತನಿಗೆ ಫಿಲಿಸ್ತೀನ್ ಕೊಡತ್ತೆ ಅವ್ರಿಗೆ, ಏನಂತ? Grand scholar of the state ಅಂತ ಕೊಡುತ್ತೆ. ಅದಾದ ಮೇಲೆ ಇದು 2018ರಲ್ಲಿ ಫಲಿಸ್ತಾನ್ ಕೊಟ್ಟದ್ದು, ಜೈ ಫಿಲಿಸ್ತೀನ್ ಅಂತ ಈತ ಹೇಳಿದ್ದು. ಅಂದರೆ ಫಿಲಿಸ್ತೀನ್ ವಿರುದ್ಧ ಇದ್ದಾರೆ ನರೇಂದ್ರ ಮೋದಿ ಅನ್ನುವಂಥ ರೀತಿಯಲ್ಲಿ ಹೇಳಿದ್ದು. ಅದಾದ ಮೇಲೆ ಕೊಟ್ಟಂಥ ದೇಶ ಯಾವುದು? ಯುನೈಟೆಡ್ ಅರಬ್ ಎಮಿರೇಟ್ಸ್ ಒಕ್ಕೂಟ ಇದೆಯಲ್ಲ, ಅದು 2019ರಲ್ಲಿ ಆರ್ಡರ್ ಆಫ್ ಜಾದ್ ಅಂತ ಕೊಡುತ್ತೆ. ಮುಂದೆ ಮಾಲ್ಡೀವ್ಸ್ ಕೊಡುತ್ತೆ, ಬಹರೇನ್ ಕೊಡುತ್ತೆ, ಸ್ವತಃ ಅಮೇರಿಕಾ ಕೊಡುತ್ತೆ 2020ರಲ್ಲಿ, ಭೂತಾನ್ 2021ರಲ್ಲಿ ಕೊಡುತ್ತೆ, ಫಿಜಿ 2023ರಲ್ಲಿ ಸರ್ವೋಚ್ಚ ನಾಗರಿಕ ಪ್ರಶಸ್ತಿಯನ್ನು ಕೊಡುತ್ತೆ, ನ್ಯೂಗಿನಿ 2023 ಮೇನಲ್ಲಿ ಕೊಡುತ್ತೆ. ನ್ಯೂಗಿನಿ ಪ್ರಧಾನಮಂತ್ರಿ ಇದ್ದಾರಲ್ಲ, ಆ ಪ್ರಧಾನಮಂತ್ರಿ ಅಂತಾರಾಷ್ಟ್ರೀಯ ವಿಮಾನದ ನಿಲ್ದಾಣದಲ್ಲಿ ನರೇಂದ್ರ ಮೋದಿ ಅವ್ರನ್ನ ನೋಡಿ ಪಾದ ಮುಟ್ಟಿ ಚರಣ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ತಾರೆ. ಜಗತ್ತು ನಿಬ್ಬೆರಗಾಗಿ ಬಿಡುತ್ತೆ. ಒಬ್ಬ ಪ್ರಧಾನಮಂತ್ರಿಗೆ ಇನ್ನೊಬ್ಬ ಪ್ರಧಾನಮಂತ್ರಿ ಚರಣ ಸ್ಪರ್ಶ ಮಾಡ್ತಾರೆ ಅಂತಂದರೆ ಈ ಮನುಷ್ಯನ ಅಗಾಧತೆ ಹೇಗಿರಬೇಕು, ಈತನಲ್ಲಿರುವಂಥ ದೈವಾಂಶ ಸಂಭೂತ ಶಕ್ತಿ ಹೇಗಿರಬೇಕು. ಒಬ್ಬ ವ್ಯಕ್ತಿ ಹತ್ರ ನಮಸ್ಕಾರ ಮಾಡಿಸ್ಕೋಬೇಕು ಅಂದರೆ ನಮ್ಮಲ್ಲಿ ಅಂಥದ್ದೊಂದು ತಾಕತ್ತಿರ್ಬೇಕು, ಇಲ್ಲದೆ ಹೋದ್ರೆ ನಮಸ್ಕಾರ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಒಬ್ಬ ಪ್ರಧಾನಮಂತ್ರಿ ಇನ್ನೊಬ್ಬ ಪ್ರಧಾನಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ ಅಂತಂದರೆ ಏನು ಹುಡುಗಾಟದ ಮಾತೇನ್ರಿ? ಯಾಕೆ ಇದನ್ನೆಲ್ಲ ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ? ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಭಾರತದಲ್ಲಿ ಈ ಬಾರಿ ಏನು ಸರ್ಕಾರ ರಚನೆ ಆಗಿದೆಯಲ್ಲ, ಈಗ ಈ ದೇಶದಲ್ಲಿ ನಾನು ಇವತ್ತಿನ ಪೇಪರ್ ಓದ್ತಾ ಇದ್ದೆ. ಪೇಪರ್ ಓದಿದಾಗ ಹೇಳ್ತಾ ಇದ್ದಾರೆ, 50 ಕೋಟಿ ರೂಪಾಯಿ, 50,000 ಕೋಟಿ ರೂಪಾಯಿನ ಆಂಧ್ರದವ್ರು ಕೇಳಿಬಿಟ್ಟಿದ್ದಾರೆ, 50,000 ಕೋಟಿ ರೂಪಾಯಿನ ಬಿಹಾರದವ್ರು ಕೇಳಿಬಿಟ್ಟಿದ್ದಾರೆ. ಈ ರೀತಿ ಆಗ್ಬಿಟ್ರೆ ನರೇಂದ್ರ ಮೋದಿಗೆ ಸರ್ಕಾರ ನಡೆಸ್ಲಿಕ್ಕಾಗಲ್ಲ. ಒಂದು ವೇಳೆ ಈತ ಈ ಸಲ ಬಜೆಟ್ನಲ್ಲಿ ಕೊಡದೆ ಹೋದರೆ ಅವರು ತಮ್ಮ ಇದನ್ನು ಬೆಂಬಲವನ್ನು ವಾಪಸ್ ತಕ್ಕೊಂಡ್ಬಿಡ್ತಾರೆ, ನರೇಂದ್ರ ಮೋದಿ ಸರ್ಕಾರ ಅಲ್ಪಮತಕ್ಕೆ ಹೋಗಿಬಿಡುತ್ತೆ, ನರೇಂದ್ರ ಮೋದಿ ಕೆಳಗಿಳಿದು ಬಿಡ್ತಾರೆ. ಯಾವ ರೀತಿಯದಾದಂಥ ನರೇಟಿವ್ ಸೃಷ್ಟಿ ಮಾಡ್ತಾರೆ ರೀ? ಅಲ್ಲ ರೀ, ಒಬ್ಬ ಚಂದ್ರಬಾಬು ನಾಯ್ಡು, ಒಬ್ಬ ನಿತೀಶ್ ಕುಮಾರ್ ಈ ರೀತಿ ನರೇಂದ್ರ ಮೋದಿ ಹತ್ರ ಕೂತ್ಕೊಂಡು ಈ ರೀತಿ ಷರತ್ತನ್ನು ಒಡ್ಡಲಿಕ್ಕೆ ಸಾಧ್ಯವಾ? ಮಾತುಕತೆಯ ಮೂಲಕ ಮಾಡಬೇಕಾದಂಥ ಅಭಿವೃದ್ಧಿ ಕೆಲಸದ ಮೂಲಕ ಯಾವ ರೀತಿ ಯಾವಕ್ಕೆ ಎಷ್ಟು ಫಂಡ್ ಕೊಡಬೇಕು, ಯಾವ ಕೊಡಬೇಕು ಅಂತ ಕುತ್ಕೊಂಡು ಮಾತಾಡ್ತಾರೆ. ನಮಗೆ ಒಂದು ಮನೆಯನ್ನು ನಡೆಸೋದು ಸರಿಯಾಗಿ ಗೊತ್ತಿಲ್ಲ. 28 ಸಾಲ ಮಾಡ್ಕೊಂಡಿರ್ತೀವಿ. ಆ ಕಡೆ ಬ್ಯಾಂಕಿನವ್ರು ಫೋನ್ ಮಾಡ್ತಾರೆ, ಈ ಕಡೆ ಹಾಲಿನವ್ರು ದುಡ್ಡು ಕೇಳ್ತಾರೆ, ಈ ಕಡೆ ಸರ್ಕಾರಿ ತರಕಾರಿಯವ್ರು ದುಡ್ಡು ಕೇಳ್ತಾರೆ. ನಮ್ಮ ಮನೆ ನಡ್ಸೋಕೆ ಬರಲ್ಲ, ದೇಶದ ಬಗ್ಗೆ ಮಾತಾಡ್ತೀವಿ ನಾವು. ಏನು ರೀ ನರೇಂದ್ರ ಮೋದಿ ಅವರಿಗೆ ಭಾಳ ದುಡ್ಡು ಕೇಳ್ತಾ ಇದ್ದಾರಂತವ್ರು, ನೋಡಿ ಹೆಂಗಿದೆ, ಎಂಥ ದುರಂತ ನೋಡ್ರಿ ನಮ್ಮ ದೇಶದಲ್ಲಿ. ಇದನ್ನು ನರೇಟಿವ್ ಸೃಷ್ಟಿ ಮಾಡೋದು ಯಾರು? ವಿಪಕ್ಷದವರು, ಎಡಚರರು.
ಬಾಂಧವರು ಮಾಡುವಂಥದ್ದು ನರೇಂದ್ರ ಮೋದಿ ಸರ್ಕಾರದಲ್ಲಿರುವರು. ನಾನು ಇಷ್ಟು ಎಲ್ಲ ಯಾಕೆ ಹೇಳಿದೆ ಅಂದರೆ, ಮಾಡಿದಂಥ ಎಲ್ಲ ಸರ್ವೋಚ್ಚ ನಾಗರಿಕ ಪ್ರಶಸ್ತಿ ಕೊಟ್ಟಂಥ ಇಸ್ಲಾಂ ರಾಷ್ಟ್ರಗಳು. ಆದರೆ ನಮ್ಮ ದೇಶದಲ್ಲಿ ಇಬ್ಬರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬಾರ್ದು ಅಂತಾರೆ. ಒಂದು ಇಸ್ಲಾಂ ಮೂಲಭೂತವಾದಿಗಳು, ಯಾಕೆ ಅಂತ ಅವ್ರಿಗೂ ಗೊತ್ತಿಲ್ಲ. ಯಾಕೆ ನರೇಂದ್ರ ಮೋದಿ ಬೇಡ ಅಂತ ಕೇಳಿ ನೀವು, ಯಾವ್ದಾದ್ರು ಮುಸಲ್ಮಾನರಿಗೂ ಕೇಳಿ ನೀವು, ಯಾಕೆ ನರೇಂದ್ರ ಮೋದಿ ಬೇಡ ಅಂದ್ರೆ ಅವ್ರು ಹೇಳಲಿಕ್ಕೆ ಉತ್ತರನೇ ಇಲ್ಲ ಅವ್ರ ಹತ್ರ. ಮತ್ತು ಮುಸಲ್ಮಾನರನ್ನ ಓಲೈಸುವಂಥ ವಿಪಕ್ಷಗಳು, ಅವ್ರಿಗೂ ನರೇಂದ್ರ ಮೋದಿ ಬೇಡ. ಕಾರಣ ಏನು ಅಂತಂದ್ರೆ ಈತ ರಾಷ್ಟ್ರವಾದವನ್ನು ಹೇಳ್ತಾರೆ. ಇವತ್ತು ಮರಿನ್ ಲೀ ಪೆನ್ ಏನು ಹೇಳ್ತಾರೋ ಅದನ್ನು ನರೇಂದ್ರ ಮೋದಿ ಹೇಳ್ತಾರೆ. MARINE LE PEN ಸಿಗಾಕೊಂಡ್ಬಿಟ್ರು ಇದರಲ್ಲಿ. ಒಂದನೇ ಹಂತದ ಚುನಾವಣೆಯಲ್ಲಿ ಗೆದ್ದು ಪ್ರಚಂಡ ಬಹುಮತದಲ್ಲಿ ಗೆದ್ದಿದ್ರು MARINE LE PEN. ಎರಡನೇ ಹಂತದ ಚುನಾವಣೆ ಬರೋ ಹೊತ್ತಿಗೆ 130 ಜನ ವಿಡ್ರಾ ಮಾಡ್ಕೊಂಡ್ಬಿಟ್ರು, ಬೇಕು ಅಂತಲೇ 1-to-1 fight ಆಗಲಿ ಅಂತ, ನೇರವಾದ ಹಣಾಹಣಿ ಆಗಲಿ, ಅವಾಗ ನಾವೆಲ್ಲ ಸೋಲ್ಸ್ಬೋದು ಇವ್ರನ್ನಂತ. ಆ ರೀತಿ ಸಂಚುಗಾರಿಕೆ ಮಾಡಿದ್ದು. ಅದೇ ರೀತಿಯ ಸಂಚುಗಾರಿಕೆ ಭಾರತ ದೇಶದಲ್ಲಿಯೂ ನಡೀತು. ಕೇವಲ ಭಾರತದ ಒಳಗೆ ಅಲ್ಲ, ಭಾರತದ ಹೊರಗೆ ಕೂಡ ಇದೇ ಸಂಚುಗಾರಿಕೆ ನಡೀತು. ಭಾರತದ ಒಳಗಡೆ ಎಡಚರರು, ವಿಪಕ್ಷಗಳು, ಇಸ್ಲಾಂ ಮೂಲಭೂತವಾದಿಗಳು ಎಲ್ಲರೂ ಸೇರಿ ನರೇಂದ್ರ ಮೋದಿ ಮುಗಿಸ್ಕೊಂಡು ಸ್ಟ್ರಾಟಜಿಕ್ ವೋಟಿಂಗ್ ಮಾಡಿದರು. ಓಲೈಸಿದ್ರು, ಟಕಾಟಕ್ ಅಂದ್ರು. ನೋಡ್ರಿ, ರಾಹುಲ್ ಗಾಂಧಿ 8,500 ಟಕಾಟಕ್ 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 ಅಂತಾರೆ. ಅವ್ರು 20,000 ಅಂತ ಹೇಳಿದ್ರು ಏನು ವ್ಯತ್ಯಾಸ ಆಗಲ್ಲ, ಹೇಗಿದ್ರು ಗೆಲ್ಲಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಸಿಕ್ಕಾಕ್ಸ್ಬೋದಲ್ವಾ, ನರೇಂದ್ರ ಮೋದಿಯವರ ಸೀಟುಗಳನ್ನು ಕಡಿಮೆ ಮಾಡಬಹುದಲ್ಲ, ಗೆಲ್ಲುವುದನ್ನು ತಡೆಯಕ್ಕಾಗಲ್ಲ ಅಂತ ರಾಹುಲ್ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೆ ಗೆಲುವಿನ ಅಂತರವನ್ನು ಕಡಿಮೆ ಮಾಡಬಹುದಲ್ವಾ, ತಾನು ಗೆಲ್ಲಲ್ಲ, ತಾನು ಅಧಿಕಾರಕ್ಕೆ ಬರಲ್ಲ ಅಂತ 100ಕ್ಕೆ 100% ರಾಹುಲ್ ಗಾಂಧಿಗೆ ಚೆನ್ನಾಗಿ ಗೊತ್ತಿತ್ತು. ಯಾಕೆ ನಿಲ್ಸಿರೋ ಸೀಟ್ಗಳೇ ಕಡಿಮೆ, ಇರುವಂಥ ಮಿತ್ರ ಪಕ್ಷಗಳು ಇವ್ರ ಜೊತೆ ಸರಿಯಾಗಿಲ್ಲ, ಒಂದು ಕಡೆ ಸರಿ ಇದ್ರೆ ಇನ್ನೊಂದು ಕಡೆ ಎಲ್ಲವೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಅಂತ ದಡ್ಡ್ರೇನಲ್ಲ ಅವರು. ಆದರೆ ಸಿಕ್ಕಾಕ್ಸೋದು 20,000 ರೂಪಾಯಿ ಆಮಿಷ ಅಂತ ಹೇಳ್ಬಿಡ್ತಾರೆ. ತಿಂಗಳ 20,000 ರೂಪಾಯಿ ಕೊಡ್ತೀವಿ ನಾನು, ಹೇಳಕ್ಕೇನು ಹೋಗತ್ತೆ ರೀ, ಏನು ಬೇಕಾದ್ರೂ ಹೇಳ್ಬೋದಲ್ವಾ. ಆ ರೀತಿಯಾದಂಥ ಷಡ್ಯಂತ್ರ ಮಾಡಿ ಯಾವ ಫ್ರಾನ್ಸಿನ ಸ್ಥಿತಿ ಆಗಿತ್ತೋ ಅಂಥದೇ ಸ್ಥಾನಕ್ಕೆ ನಮ್ಮನ್ನು ತಳ್ಳುವಂಥ ಭಾಳ ದೊಡ್ಡದಾದಂಥ ಪಿತೂರು ನಡೆಯಿತು. ಎಂಥ ಅದೃಷ್ಟವಂತರು ನಾವು ಅಂತಂದರೆ ಒಂದು ಚೂರು ಕೊನೆಯ ಮೊನೆಯಲ್ಲಿ ಬಚಾವಾಗಿಬಿಟ್ಟಿದ್ದೀವಿ. ಒಂದು ವೇಳೆ ನರೇಂದ್ರ ಮೋದಿ ಆಗದೆ ಹೋಗಿದ್ರೆ ಪ್ರಧಾನಮಂತ್ರಿ, ಇವರ ಕೈಗೆ ಏನಾದರೂ ಭಾರತ ದೇಶ ಸಿಕ್ಕಿಬಿಟ್ಟಿದ್ರೆ, ಹೇಗೆ ಫ್ರಾನ್ಸ್ನಲ್ಲಿ ಆಗಿದೆ ಅಲ್ಲ ಈಗ, ಆ ಸ್ಥಿತಿ ಭಾರತಕ್ಕಾಗಿದ್ರೆ ಹೇಗಿರ್ತಿತ್ತು ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ. ನರೇಂದ್ರ ಮೋದಿಯನ್ನು ನಾವು ಇವತ್ತು ಬೇರೆ ಬೇರೆ ಕಾರಣಕ್ಕಾಗಿ ಆತ ಸರಿ ಇಲ್ಲ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ 28 ಹೇಳ್ತೀವಿ. ಆದರೆ ನರೇಂದ್ರ ಮೋದಿ ಇಲ್ಲದೇ ಇದ್ರೆ ಏನಾಗ್ತಿತ್ತು ಭಾರತ ದೇಶ? ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಊಹಾತೀತವಾದಂಥ ವಿಚಾರ, ಹೌದಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಸ್ವಲ್ಪ ಸುದೀರ್ಘ ಆಗಿದೆ ಈ ಸಂಚಿಕೆ, ಸ್ವಲ್ಪ ಭಾವೋದ್ವೇಗದಲ್ಲಿ ಮಾತನಾಡಿದ್ದೇನೆ, ಕ್ಷಮೆ ಇರಲಿ. ನಮಸ್ಕಾರ.